Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ದಕ್ಷಿಣ Kannada ಜಿಲ್ಲೆಯ ಧರ್ಮಸ್ಥಳ ಪೊಲೀಸ್ ಠಾಣೆಯ ಪೊಲೀಸರಿಗೆ ಮಾಡೋಕೆ ಅದೆಷ್ಟು ಕೆಲಸಗಳಿತ್ತು. ಆದರೆ ಅವರು ಮಾಡಬೇಕಾದನ್ನ ಮಾಡದೆ ಏನೇನೋ ಮಾಡೋಕೆ ಹೋಗಿ ಈಗ ವಿವಾದವನ್ನ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಅವರು ದನಗಳ ಬಗ್ಗೆ ಗಮನ ಕೊಡೋದಕ್ಕಿಂತ ಮುಂಚೆ ಮನುಷ್ಯರ ಬಗ್ಗೆ ಗಮನ ಕೊಟ್ಟಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಅವರು ದನಗಳ ಬಗ್ಗೆ ಜಾಗೃತಿ ಮಾಡೋದಕ್ಕಿಂತ ಮುಂಚೆ ಜನಗಳ ಬಗ್ಗೆ ಜಾಗೃತಿ ಮಾಡುವ ಅವಶ್ಯಕತೆಯೂ ಇತ್ತು. ಆ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ನೂರಾರು ಅಸಹಜ ಸಾವುಗಳಿದೆಯಲ್ಲ, ಅದರ ಬಗ್ಗೆ ಜಾಗೃತಿ ಮಾಡಬೇಕಾಗಿತ್ತು. ಆ ಠಾಣಾ ವ್ಯಾಪ್ತಿಯಲ್ಲಿ ಪರಿಹಾರವಾಗದೆ ಉಳಿದಿರುವ ಒಂದಷ್ಟು ಕೊಲೆಗಳು, ಅತ್ಯಾಚಾರ ಮತ್ತು ಕೊಲೆಗಳ ಬಗ್ಗೆ ಗಮನವನ್ನ ಕೊಡಬೇಕಾಗಿತ್ತು. ಇದನ್ನೆಲ್ಲ ಅವರು ಮೊದಲು ಮಾಡಬೇಕಾಗಿತ್ತು. ಆದ್ರೆ ಅದ್ಯಾವುದನ್ನು ಮಾಡದೆ ಮಸೀದಿಗಳಿಗೆ ಹೋಗಿ ದನಗಳ ವಿಚಾರದಲ್ಲಿ ಜಾಗೃತಿ ಮಾಡೋಕೆ ನಿಂತ್ರೆ ಅದು ವಿವಾದ ಆಗದೆ ಇರತ್ತಾ? ಧರ್ಮಸ್ಥಳ ಠಾಣಾ ಪೊಲೀಸರು ಮೊನ್ನೆ ಶುಕ್ರವಾರದಂದು ಕೊಕ್ಕಡ ಎಂಬಲ್ಲಿ ಮಸೀದಿಗೆ ಹೋಗಿ ದನಗಳನ್ನ ಅಕ್ರಮವಾಗಿ ಸಾಗಾಟ ಮಾಡುವ ಬಗ್ಗೆ ಮತ್ತು ಅವುಗಳನ್ನ ಅಕ್ರಮವಾಗಿ ಮಾಂಸ ಮಾಡುವ ಬಗ್ಗೆ ಜಾಗೃತಿಯನ್ನ ಮೂಡಿಸಿದ್ದಾರೆ. ಇನ್ನೊಂದೆಡೆ ಸುಳ್ಯ ಠಾಣೆಯ ಪೊಲೀಸರು ಇಂತಹದ್ದೇ ಜಾಗೃತಿ ಕಾರ್ಯಕ್ರಮವನ್ನ ತಮ್ಮ ವ್ಯಾಪ್ತಿಯ ಕೆಲವು ಮಸೀದಿಗಳಲ್ಲಿ ಮಾಡಿದ್ದಾರೆ. ಅದೀಗ ದೊಡ್ಡ ವಿವಾದವೂ ಆಗಿದೆ. ಅರೆ, ಜಾಗೃತಿ ಮಾಡೋದು ಒಳ್ಳೆ ಕೆಲಸ ಅಲ್ವಾ, ಅದ್ಯಾಕೆ ವಿವಾದ ಆಗ್ಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಆಗಿರ್ಬೋದು. ಜಾಗೃತಿ ಕಾರ್ಯಗಳು ಒಳ್ಳೆ ಕೆಲಸವೇ, ಆದ್ರೆ ಪೊಲೀಸರ ಸಾರ್ವಜನಿಕ ಜಾಗೃತಿ ಕಾರ್ಯ ಕೇವಲ ಒಂದೇ ಸಮುದಾಯವನ್ನ ಕೇಂದ್ರೀಕರಿಸಿ ಒಂದು ಸಮುದಾಯದ ಧಾರ್ಮಿಕ ಕೇಂದ್ರಗಳಲ್ಲಿ ಮಾತ್ರ ಮಾಡಿದ್ದು ಯಾಕೆ ಅನ್ನೋದು ಇಲ್ಲಿರುವ ತಕರಾರು. ಕರ್ನಾಟಕ ಸರ್ಕಾರದ ಒಂದು ಕಾಯ್ದೆ ಅದು ಕೇವಲ ಮುಸ್ಲಿಮರಿಗೆ ಮಾತ್ರ ಸಂಬಂಧಿಸಿದ್ದ, ಬೇರೆ ಯಾರಿಗೂ ಅನ್ವಯಿಸೋದಿಲ್ವಾ ಅನ್ನೋದು ನಮ್ಮ ಪ್ರಶ್ನೆ. ಅಕ್ರಮ ಜಾನುವಾರು ಸಾಗಾಟ ಕೇಸ್ಗಳು, ದನಗಳ್ಳತನ ಕೇಸ್ಗಳು, ಅಕ್ರಮವಾಗಿ ಮಾಂಸ ಮಾಡಿರುವ ಕೇಸ್ಗಳು ಕೇವಲ ಮುಸ್ಲಿಮರ ಮೇಲೆ ಅಷ್ಟೇ ದಾಖಲಾಗಿರೋದಾ? ಹಲವು ಸಮುದಾಯದ ಹಲವು ಮಂದಿಯ ಮೇಲೆ ಇಂತಹ ಕೇಸ್ಗಳು ದಾಖಲಾಗಿದೆ. ಇನ್ನು ದನಗಳನ್ನ ಸಾಗಾಟ ಮಾಡೋದು ಕೇವಲ ಮುಸ್ಲಿಮರು ಮಾತ್ರ ಅಲ್ಲ, ಎಲ್ಲಾ ಸಮುದಾಯದವರು ಕೂಡ ಸಾಗಾಟ ಮಾಡ್ತಾರೆ. ಹಾಗೆ ದನಗಳನ್ನ ಮಾಂಸ ಮಾಡೋದು ಕೂಡ ಕೇವಲ ಮುಸ್ಲಿಮರಷ್ಟೇ ಅಲ್ಲ. ಬ್ರಹ್ಮಾವರದಲ್ಲಿ ದನಗಳನ್ನ ಮಾಂಸ ಮಾಡಿ ಸಿಕ್ಕಿಬಿದ್ರಲ್ಲ, ಅವರೇನು ಮುಸ್ಲಿಮರ? ಇನ್ನು ಗೋಮಾಂಸ ಭಕ್ಷಣೆ ಮಾಡೋದು ಕೇವಲ ಮುಸ್ಲಿಮರು ಮಾತ್ರ ಅಲ್ಲ. ನೀವು ಕೇರಳಕ್ಕೆ ಹೋಗಿ, ಈಶಾನ್ಯ ಭಾರತಕ್ಕೆ ಹೋಗಿ, ಆಗ ಗೊತ್ತಾಗುತ್ತೆ ಯಾರೆಲ್ಲ ದನದ ಮಾಂಸ ತಿಂತಾರೆ ಅಂತ. ಮಂಗಳೂರಿನ, ಬೆಂಗಳೂರಿನ ಮುಂತಾದ ಕೆಲವು ನಗರಗಳಲ್ಲಿ, ಕೆಲವು ಬೀಫ್ ಹೋಟೆಲ್ಗಳಲ್ಲಿ ಗೋಮಾಂಸ ತಿನ್ನುವ ಬೇರೆ ಸಮುದಾಯದ ಜನರು ಕೂಡ ಕಂಡು ಬರ್ತಾರೆ. ಹೀಗಿರುವಾಗ ಕೇವಲ ಮುಸ್ಲಿಮರನ್ನ ಗುರಿಯಾಗಿಸಿ ಅದು ಕೂಡ ಮಸೀದಿಗೆ ಹೋಗಿ ಇವರು ಜಾಗೃತಿ ಮಾಡುವ ಅವಶ್ಯಕತೆ ಏನಿತ್ತು? ಕೇವಲ ಮಸೀದಿಗಳಿಗೆ ಹೋಗಿ ಗೋಹತ್ಯೆ ಮತ್ತು ಗೋ ಸಾಗಾಟದ ಬಗ್ಗೆ ಜಾಗೃತಿ ಮೂಡಿಸೋಕೆ ಮಸೀದಿಗಳೇನು ಗೋಮಾಂಸ ಮಾಡುವ ಕಸಾಯಿಖಾನೆಗಳು ಅಂತ ಈ ಪೊಲೀಸರು ಭಾವಿಸ್ಕೊಂಡಿದ್ದಾರಾ?
ಇಲ್ಲಾಂದ್ರೆ ಕೇವಲ ಮಸೀದಿಗಳಿಗೆ ಹೋಗಿ ಕೇವಲ ಮುಸ್ಲಿಮರಿಗಷ್ಟೇ ಕಾಯ್ದೆ ಬಗ್ಗೆ ಜಾಗೃತಿ ಮೂಡಿಸುವ ಅವಶ್ಯಕತೆ ಏನಿತ್ತು? ಹಾಗಾಗಿನೇ ಪೊಲೀಸರ ಈ ನಡೆ ಏನಿದೆಯೋ ಅದು ಇಡೀ ಮುಸ್ಲಿಂ ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಪ್ರಯತ್ನ ಎಂಬಂತೆ ಬಿಂಬಿತ ಆಗಿದೆ. ಪೊಲೀಸರ ನಡೆ ಹೇಗಿದೆ ಅಂದ್ರೆ ಮುಸ್ಲಿಮರಷ್ಟೇ ಗೋ ಸಾಗಾಟ ಮಾಡ್ತಾರೆ, ಅವರು ಮಾತ್ರ ಗೋವನ್ನ ಹತ್ಯೆ ಮಾಡಿ ಮಾಂಸ ಮಾಡ್ತಾರೆ ಎಂಬಂತೆ ಇದೆ. ಮಸೀದಿಗಳು ಕೂಡ ಗೋಹತ್ಯೆ ಕೇಂದ್ರಗಳು ಇರಬಹುದು ಎಂಬಂತೆ ಜನರಲ್ಲಿ ಸಂಶಯ ಉದ್ಭವಿಸುವ ರೀತಿಯಲ್ಲಿ ಪೊಲೀಸರು ನಡ್ಕೊಂಡಿದ್ದಾರೆ. ಅಲ್ಲದೆ ಅಕ್ರಮವಾಗಿ ಗೋ ಸಾಗಾಟ ಮತ್ತು ಗೋಹತ್ಯೆ ಮಾಡುವವರು ಕೇವಲ ಮುಸ್ಲಿಮರು ಮಾತ್ರ ಎಂಬಂತೆ ಬಿಂಬಿಸುವ ರೀತಿಯಲ್ಲಿಯೂ ಇತ್ತು. ಮಸೀದಿಗೆ ಹೋಗಿ ಮುಸ್ಲಿಮರಿಗೆ ಗೋವಿನ ಕಾಯ್ದೆ ಬಗ್ಗೆ ಜಾಗೃತಿ ಮೂಡಿಸುವುದಾಗ್ಲಿ, ಎಚ್ಚರಿಕೆ ಕೊಡುವುದಾಗಿರ್ಲಿ ಅಥವಾ ಮಾಹಿತಿ ನೀಡುವುದಾಗ್ಲಿ, ಅದು ಪೂರ್ತಿ ಸಮುದಾಯವನ್ನೇ ಅಪರಾಧಿಗಳು ಎಂಬಂತೆ ನೋಡಿದಂತಿದೆ ಅನ್ನೋದು ಮುಸ್ಲಿಮರ ಆಕ್ರೋಶಕ್ಕೆ ಕಾರಣ ಆಗಿದೆ. ಪೊಲೀಸರ ಈ ನಡೆ ಏನಿದೆಯೋ ಅದು ಈ ದೇಶದ ಸಂವಿಧಾನ ಮತ್ತು ಕಾನೂನಿನ ಆಶಯಗಳಿಗೆ ತಕ್ಕಂತೆ ಇಲ್ಲದಿರೋದ್ರಿಂದ ಮುಸ್ಲಿಮರು ಆಕ್ರೋಶಿತಗೊಂಡಿರುವುದರಲ್ಲಿ ಯಾವ ತಪ್ಪೂ ಇಲ್ಲ. ಅದು ಸಹಜವಾಗಿಯೇ ಉಂಟಾಗುವ ಆಕ್ರೋಶ. ಮಸೀದಿಗಳು ಪ್ರಾರ್ಥನಾಲಯ, ಅಲ್ಲಿ ಪ್ರಾರ್ಥನೆಯ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಗಳಷ್ಟೇ ನಡೆಯುತ್ತೆ. ಅದು ಬಿಟ್ಟು ಗೋವಿಗೆ ಸಂಬಂಧಿಸಿ ಯಾವ ಅಕ್ರಮಗಳು ಅಲ್ಲಿ ನಡೆಯುವುದಿಲ್ಲ. ಮಸೀದಿಗಳಲ್ಲಿ ಯಾರು ಗೋ ಹತ್ಯೆ ಮಾಡೋದಿಲ್ಲ, ಯಾವ ಪ್ರಾಣಿಯನ್ನು ಹತ್ಯೆ ಮಾಡೋದಿಲ್ಲ, ಮಸೀದಿಗಳಿಗೆ ಯಾವ ಜಾನುವಾರುಗಳನ್ನು ಕೂಡ ಸಾಗಾಟ ಮಾಡೋದಿಲ್ಲ. ಅದು ಸ್ಥಳೀಯ ಪೊಲೀಸರಿಗೂ ಗೊತ್ತಿದೆ. ಇದು ಗೊತ್ತಿದ್ದು ಅಧಿಕ ಪ್ರಸಂಗ ಮಾಡಿದ್ದಾರೆ. ಕರ್ನಾಟಕ ಗೋವಧೆ ಮತ್ತು ದನಗಳ ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಜಾಗೃತಿ ಮೂಡಿಸಿ ತಪ್ಪು ನಡೆಯದಂತೆ ಕಾನೂನನ್ನ ಜಾರಿಗೆ ತರಬೇಕೆಂಬ ಸದುದ್ದೇಶ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರಲ್ಲಿದ್ದಿದ್ರೆ ಅವರು ಸಾರ್ವಜನಿಕವಾಗಿ ಅಂತಹ ಕಾರ್ಯಗಳನ್ನ ಮಾಡ್ಲಿ, ಅದನ್ನ ಯಾರು ಬೇಡ ಎನ್ನುವುದಿಲ್ಲ. ಆದ್ರೆ ಕೇವಲ ಮುಸ್ಲಿಮರಿಗೆ ಮಾತ್ರ ಜಾಗೃತಿ ಮಾಡಿದರೆ, ಕೇವಲ ಮಸೀದಿಗಳಲ್ಲಿ ಮಾತ್ರ ಜಾಗೃತಿ ಮಾಡಿದರೆ ಅದು ಸರಿಯಲ್ಲ. ಪೊಲೀಸರ ಕಾರ್ಯದಲ್ಲಿ ಸದುದ್ದೇಶ ಇದ್ರೂ ಕೂಡ ಅದು ದುರುದ್ದೇಶವಾಗಿಯೇ ಕಾಣುತ್ತೆ. ಯಾಕೆಂದ್ರೆ ಈ ಕಾಯ್ದೆ ಕೇವಲ ಒಂದು ಸಮುದಾಯಕ್ಕೆ ಮತ್ತು ಅವರ ಪ್ರಾರ್ಥನಾಲಯಗಳಿಗೆ ಮಾತ್ರ ಸೀಮಿತವಾದದ್ದಲ್ಲ. ಹಾಗಾಗಿ ಇಂತಹ ಜಾಗೃತಿ ಕಾರ್ಯಗಳು ಕೂಡ ಸೀಮಿತ ಆಗಬಾರ್ದು, ಸಂಕುಚಿತಗೊಳ್ಬಾರ್ದು. ನೀವು ಮಸೀದಿಯಲ್ಲಿ ಮಾಡೋದನ್ನ ಬೇರೆ ಧಾರ್ಮಿಕ ಸ್ಥಳಗಳಲ್ಲಿಯೂ ಮಾಡಿದ್ರೆ ಓಕೆ, ಅಥವಾ ಸಾರ್ವಜನಿಕವಾಗಿ ನಡೆಯೋ ಜಾಗೃತಿ ಕಾರ್ಯ ಮಸೀದಿ ಬಳಿಗೆ ಬಂದರೂ ಓಕೆ. ಅದು ಬಿಟ್ಟು ಕೇವಲ ಮಸೀದಿ ಮತ್ತು ಮುಸ್ಲಿಮರಿಗೆ ಸೀಮಿತವಾದ್ರೆ ಅದು not okay. ಆಗ ಅದರಲ್ಲಿ ಜಾಗೃತಿ ಕಾಣಲ್ಲ, ಕಾಳಜಿಯೂ ಕಾಣಲ್ಲ, ಸದುದ್ದೇಶವೂ ಕಾಣಲ್ಲ. ಕಾಣೋದೆಲ್ಲವೂ ಬರೀ ದುರುದ್ದೇಶಗಳೇ. ಅದು ಒಂದು ಸಮುದಾಯವನ್ನ ಅಪಮಾನಿಸುವ ಥರವೂ ಕಾಣುತ್ತೆ, ಒಂದಿಡೀ ಸಮುದಾಯವನ್ನ ಕಟಕಟೆಯಲ್ಲಿ ನಿಲ್ಲಿಸಿದಂತೆಯೂ ಭಾಸ ಆಗತ್ತೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಈ ಬಗ್ಗೆ ಹುಷಾರಾಗಿರ್ಬೇಕು. ಅದರಲ್ಲೂ ಧರ್ಮಸ್ಥಳ ಪೊಲೀಸರು ದನಗಳ ಬಗ್ಗೆ ಜಾಗೃತಿ ಮಾಡೋದಕ್ಕಿಂತ ಮೊದಲು ಅಲ್ಲಿ ಸತ್ತಿರುವ ಜನಗಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿಕೊಳ್ಳುವ ಅಗತ್ಯವೂ ಇದೆ. ಧರ್ಮಸ್ಥಳ ಪೊಲೀಸರು ಮೊದಲು ವೇದವಲ್ಲಿಯ ಕೊಲೆಗಾರರನ್ನ ಪತ್ತೆ ಹಚ್ಚಲಿ, ಪದ್ಮಲತಾಲನ್ನ ಕೊಂದವರು ಯಾರೆಂದು ಕಂಡು ಹಿಡಿಯಲಿ, ಆನೆ ಮಾವುತ ಮತ್ತು ಆತನ ತಂಗಿಯ ಕೊಲೆಗಾರರನ್ನ ಬಂಧಿಸಲಿ.
ಸೌಜನ್ಯಾಳನ್ನ ರೇಪ್ ಮಾಡಿಕೊಂಡ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ಲಿ. ಅಲ್ಲಿ ಆಗಿರುವ ನೂರಾರು ಅಸಹಜ ಸಾವುಗಳ ಪ್ರಕರಣಗಳನ್ನ ಭೇದಿಸ್ಲಿ. ಇದನ್ನೆಲ್ಲ ಮಾಡಿ ಅವರು ಜಾನುವಾರುಗಳ ಬಗ್ಗೆ ಜಾಗೃತಿ ಮಾಡಿದ್ರೆ ಉತ್ತಮ ಅಂತ ಅನ್ಸುತ್ತೆ. ಜನಗಳ ಬಗ್ಗೆ ಜಾಗೃತಿ ಮಾಡದೆ ಕೇವಲ ದನಗಳ ಬಗ್ಗೆ ಜಾಗೃತಿ ಮಾಡಿದ್ರೆ ಅದು ಪೊಲೀಸಿಂಗ್ ಅನಿಸೋದಿಲ್ಲ, ಅದು ಬೂಟಾಟಿಕೆ ತರ ಕಾಣುತ್ತೆ. ನೀವು ಅಲ್ಲಿ ಜಾನುವಾರುಗಳಿಗೆ ಸಂಬಂಧಿಸಿ ಅಮಾಯಕರ ಮನೆಗಳನ್ನ ಜಪ್ತಿ ಮಾಡುವ ಮೊದಲು ನಿಮ್ಮ ಠಾಣಾ ವ್ಯಾಪ್ತಿಯಲ್ಲಿರುವ ರೇಪಿಸ್ಟ್ಗಳನ್ನ, ಕೊಲೆಗಾರರನ್ನ ಮಟ್ಟ ಹಾಕಿ. ಅಲ್ಲಿ ನಡೆಯುವ ಅಸಹಜ ಸಾವುಗಳು ನಡೆಯದಂತೆ ನೋಡ್ಕೊಳ್ಳಿ. ಹೆಣ್ಮಕ್ಕಳ ರೇಪ್ ಅಂಡ್ ಮರ್ಡರ್ ಆಗದಂತೆ ತಡೆಯಿರಿ. ಅಂಥ ಘೋರ ಕೃತ್ಯಗಳನ್ನ, ಪೈಶಾಚಿಕ ಕೃತ್ಯಗಳನ್ನ ಮಟ್ಟ ಹಾಕಿ ಅವರ ಮನೆಗಳನ್ನ ಜಪ್ತಿ ಮಾಡೋದಿದ್ರೆ ಮಾಡಿ. ಆ ಬಳಿಕ ಜಾನುವಾರುಗಳ ಬಗ್ಗೆ ಗಮನ ಕೊಟ್ರೆ ಸಾಕು ಅಂತ ಕಾಣುತ್ತೆ. ಒಂದೇ ಜಾಗದಲ್ಲಿ ಹೆಚ್ಚು ಜನ ಸೇರುವ ಕಾರಣಕ್ಕೆ ಕೊಕ್ಕಡ ಮಸೀದಿಯಲ್ಲಿ ಜಾಗೃತಿ ಮಾಡಿದ್ದೇವೆ ಅಂತ ಧರ್ಮಸ್ಥಳ ಪೊಲೀಸರು ಸಬೂಬು ಹೇಳಿದಾರಂತೆ. ಆದ್ರೆ ಅದಕ್ಕಿಂತ ನೂರು ಪಟ್ಟು ಹೆಚ್ಚು ಜನರು ಅವರದೇ ಠಾಣಾ ವ್ಯಾಪ್ತಿಯಲ್ಲಿರುವ ಪ್ರಸಿದ್ಧ ದೇವಸ್ಥಾನದಲ್ಲೂ ಸೇರ್ತಾರೆ. ಹೆಚ್ಚು ಜನರು ಸೇರುವಲ್ಲಿ ಜಾಗೃತಿ ಮಾಡುವ ಉದ್ದೇಶ ಅವರಲ್ಲಿ ಇದ್ದಿದ್ರೆ ಆ ದೇಗುಲದಲ್ಲೂ ಇವರು ಆ ಜಾಗೃತಿಯನ್ನ ಮಾಡ್ತಾ ಇದ್ರು. ಆ ದೇವಸ್ಥಾನಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಜನರು ಬರ್ತಾ ಇರ್ತಾರೆ. ಅದರಲ್ಲಿ ಜಾನುವಾರುಗಳನ್ನು ಸಾಗಾಟ ಮಾಡುವವರು ಇರ್ಬೋದು, ರೈತರು ಇರ್ಬೋದು, ಅವರಿಗೆಲ್ಲ ನೀವು ಒಂದೇ ಕಡೆಯಲ್ಲಿ ಜಾಗೃತಿ ಮಾಡಬಹುದಿತ್ತು. ನೀವು ಅದನ್ನ ಮಾಡದೆ ಕೇವಲ ಒಂದು ಮಸೀದಿಗೆ ಹೋಗಿ ಜಾಗೃತಿ ಮಾಡ್ತೀರಿ ಅಂದ್ರೆ ನಿಮ್ಮಲ್ಲಿ ಸದುದ್ದೇಶಕ್ಕಿಂತ ದುರುದ್ದೇಶವೇ ಇರುವಂತಿದೆ. ಒಂದು ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವವರನ್ನ ಹೆದರಿಸುವ ಪ್ರಯತ್ನದಂತೆಯೂ ಕಾಣ್ತಾ ಇದೆ. ಒಂದು ಊರಲ್ಲಿ ಯಾರು ಗೋವಿನ ವ್ಯವಹಾರ ಮಾಡ್ತಾರೆ ಅನ್ನೋದು ಪೊಲೀಸರಿಗೆ ಖಂಡಿತ ಗೊತ್ತಿರುತ್ತೆ. ಹೆಚ್ಚಂದ್ರೆ ಒಂದು ನಾಲ್ಕೈದು ಮಂದಿ ಇರ್ಬೋದು. ಅವರು ಯಾರು ಅನ್ನೋದು ಪಕ್ಕಾ ಪೊಲೀಸರಿಗೆ ತಿಳಿದಿರುತ್ತೆ. ಪೊಲೀಸರಿಗೆ ಗೊತ್ತಿಲ್ಲದೆ ಇಂಥ ವ್ಯವಹಾರವು ಸಾಗಾಟವು ಏನು ನಡೆಯೋದಿಲ್ಲ, ಅದೆಲ್ರಿಗೂ ಗೊತ್ತಿರುವಂತದ್ದೇ. ಅವರಿಂದಲೂ ಮಾಮೂಲಿ ಹೋಗ್ತಾ ಇರುತ್ತೆ ಅನ್ನೋ ಆರೋಪಗಳು ಕೂಡ ಇರುತ್ತೆ. ಹೀಗಿರ್ಬೇಕಾದ್ರೆ ಗೋವಿನ ವ್ಯವಹಾರ ಮಾಡುವವರನ್ನ ಪೊಲೀಸರು ಠಾಣೆಗೆ ಕರೆದು ಅಲ್ಲಿ ಜಾಗೃತಿ ಮಾಡುವ ಬದಲು ಮಸೀದಿಗೆ ಹೋಗಿ ಎಚ್ಚರಿಕೆ ಕೊಡೋದು ಸರಿಯಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಕಳೆದ ಕೆಲ ತಿಂಗಳಿಂದ ಹೆಚ್ಚು ಹುಮ್ಮಸ್ಸಲ್ಲಿದ್ದಾರೆ. ಕಾನೂನು ಸುವ್ಯವಸ್ಥೆ ಕಾಪಾಡಲು ಅವರು ಮಾಡುವ ಕಾರ್ಯಗಳು ಮೆಚ್ಚುವಂತದ್ದೇ. ಆದ್ರೆ ಪೊಲೀಸರು ಕಾನೂನು ಪ್ರಕಾರವಾಗಿ ನಡೆದುಕೊಂಡ್ರೆ ಸಾಕು, ನಿರಂಕುಶವಾಗಿ ನಡೆದುಕೊಳ್ಬೇಡಿ. ನೀವು ಅಮಾಯಕರ ಮನೆಗಳನ್ನ ಜಪ್ತಿ ಮಾಡಿ ಮಹಾಕಾರ್ಯವೇನು ಮಾಡಿಲ್ಲ. ಮಸೀದಿಗೆ ಹೋಗಿ ಜಾಗೃತಿ ಮಾಡಿರೋದು ಕೂಡ ನಿಮ್ಮ ಮಹಾಕಾರ್ಯ ಅಲ್ಲ. ಇನ್ನಾದ್ರೂ ಅಧಿಕಾರ ದುರುಪಯೋಗದಂತೆ, ಕಾನೂನು ಉಲ್ಲಂಘನೆಯಾಗದಂತೆ ಜಾಗೃತಿ ವಹಿಸ್ಕೊಳ್ಳಿ. ಪೊಲೀಸರಲ್ಲಿ ಜಾಗೃತಿ ಮೂಡಿಸೋಕೆ ನಾವು ಇದನ್ನ ಹೇಳ್ತಾ ಇದ್ದೇವೆ. ಕೇವಲ ನೀವಷ್ಟೇ ಜಾಗೃತಿ ಮಾಡಿದ್ರೆ ಸಾಕಾಗಲ್ಲಲ್ಲ, ನಿಮ್ಮನ್ನು ಜಾಗೃತಿ ಮಾಡ್ಬೇಕಲ್ಲ. ಇಲ್ಲಾಂದ್ರೆ ಇದು ಪೊಲೀಸ್ ಸ್ಟೇಟ್ ಆಗುವ ಅಪಾಯವಿರುತ್ತೆ. ಕೊನೆಯದಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೊಂದು ಮನವಿ ಇದೆ. ನೀವು BJP ಸರ್ಕಾರ ಜಾರಿಗೆ ತಂದಿರುವ ಕರಾಳ ಗೋಹತ್ಯೆ ತಡೆ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆಯನ್ನ ವಾಪಸ್ ಪಡೆಯುವ ಅಗತ್ಯ ಇದೆ. ಇಲ್ಲಿ ಮನುಷ್ಯರನ್ನ ಕೊಂದವರ ಮನೆಗಳು ಜಪ್ತಿಯಾಗಲ್ಲ, ಆದ್ರೆ ದನಗಳನ್ನ ಸಾಗಾಟ ಮಾಡಿದ್ರೆ, ಅದನ್ನ ಮಾಂಸ ಮಾಡಿದ್ರೆ ಅವರ ಮನೆ ಜಪ್ತಿ ಆಗತ್ತೆ. ಅದರ ಜೊತೆ ಅಮಾಯಕರ ಮನೆಗಳು ಜಪ್ತಿ ಆಗತ್ತೆ.
ಅದನ್ನ ನಾವು ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ನೋಡಿದ್ದೇವೆ. ಹಾಗಾಗಿ ಈ ಕರಾಳ ಕಾನೂನು ತೊಲಗಬೇಕು. ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಾಧ್ಯವಾದರೆ ಆ ಕಾನೂನನ್ನ ವಾಪಸ್ ಪಡೆಯಲಿ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.